ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಭಾವದಲ್ಲೊಬ್ಬ ದೇವನ ಮಾಡಿ, ಮನದಲ್ಲೊಂದು ಭಕ್ತಿಯ ಮಾಡಿ, ಕಾಯದ ಕೈಯಲ್ಲಿ ಕಾರ್ಯ ಉಂಟೆ ವಾಯಕ್ಕೆ ಬಳಲುವರು, ಎತ್ತ ನೇರಿ ಎತ್ತ ನರಸುವರು, ಎತ್ತ ಹೋದರಯ್ಯ ಗುಹೇಶ್ವರ. ಇದು ಅಲ್ಲಮ ಪ್ರಭುಗಳ ಒಂದು ಸಣ್ಣ ವಚನ, ಆದರೆ ಅದ್ಭುತವಾದಂತಹ ವಚನ. ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲೊಂದು ಭಕ್ತಿಯ ಮಾಡಿ. ಅಂದ್ರೆ ಯಾರ್ಯಾರು ಈ ದೇವರುಗಳನ್ನ ಕಲ್ಪಿಸಿದ್ರು ಅವರ ಭಾವಕ್ಕೆ ಹೇಗ್ ಬಂತು ಹಾಗೆ ಕಲ್ಪಿಸಿದ್ರು. ಮನುಷ್ಯರು ದೇವರಾದ್ರು, ಮರಗಿಡಗಳು ದೇವರಾದವು, ಕಲ್ಲು ಕಟ್ಟಿಗೆ, ಚೌಪತ ಪಟ್ಟಣಗಳಲ್ಲಿ ಹೂಗಿಡ ಮಧ್ಯದಲ್ಲಿ ಹಣಿಗೆ ದೈವ, ಗಿಣ್ಣಿಲ ದೈವ, ಈ ತರ ಎಲ್ಲ ದೇವರುಗಳಾದವು. ಆದ್ರೆ ತನ್ನೊಳಗಿರ್ತಕ್ಕಂಥ ದೈವವನ್ನೇ ಮರೆತ ಮನುಷ್ಯ. ಭಾವದಲ್ಲೊಬ್ಬ ದೇವರ ಮಾಡಿ, ಮನದಲ್ಲೊಂದು ಭಕ್ತಿಯ ಮಾಡಿ, ಕಾಯದ ಕೈಯಲ್ಲಿ ಕಾರ್ಯ ಉಂಟೆ. ಕಾಯದ ಕೈಯಿಂದ ಪರಮಾತ್ಮನನ್ನ ಪೂಜಿಸೋದಕ್ಕಾಗ್ಲಿ ಸಂತೃಪ್ತಿ ಪಡಿಸೋದಕ್ಕಾಗ್ಲಿ ಆಗತ್ತೇನಪ್ಪ ಕೇಳ್ತಾರೆ. ಕಾಯದ ಕೈಯಲ್ಲಿ ಕಾರ್ಯ ಉಂಟೆ ವಾಯಕ್ಕೆ ಬಳಲುವರು, ಎತ್ತನೇರಿ ಎತ್ತ ನರಸುವರು, ಎತ್ತ ಹೋದರಯ್ಯ ಗುಹೇಶ್ವರ. ಈ ತರ ಘಟನೆಗಳು ನಡೀತವೆ. ಅಂದ್ರೆ ಕೂತಿರೋದು ಎತ್ತಿನ ಮೇಲೆ, ನಾನು ಎತ್ತು ಕಳೆದಿದೆ ಎತ್ತು ಕಳೆದಿದೆ ಅಂತ ಹುಡುಕೊಂಡು ಹೋಗ್ತಿರ್ತಾರಂತೆ. ಕೇಳೋದ್ ನೋಡಿದ್ರೆ ಉತ್ಪ್ರೇಕ್ಷೆ ಆಗ್ಬೋದು ನಿಮಗೆ. ನಿಮ್ಮ ಜೀವನದಲ್ಲೂ ಒಂದಲ್ಲ ಒಂದ್ ದಿವಸ ಹಿಂಗಾಗಿರುತ್ತೆ. ಕೈಯಲ್ಲಿ ಮೊಬೈಲ್ ಹಿಡ್ಕೊಂಡು ಮೊಬೈಲ್ ಹುಡ್ಕಾಡ್ದಂಗೆ ಗೊತ್ತಾಯ್ತು. ಒಬ್ರು ಯೂನಿವರ್ಸಿಟಿನಲ್ಲಿ, ಕರ್ನಾಟಕ ಯೂನಿವರ್ಸಿಟಿಲಿ ಒಬ್ರು ಒಳ್ಳೆ ತತ್ವಜ್ಞಾನದ ಪ್ರೊಫೆಸರ್ ಇದ್ರಂತೆ, ಶಹ ಅಂತ ಹೇಳ್ಬಿಟ್ಟು. ಲಿಂಗಾನಂದಪ್ಪ ಅವ್ರು ಯಾವಾಗ್ಲೂ ಈ ಘಟನೆ ಹೇಳೋರು ಪ್ರವಚನದಾಗ. ಒಳ್ಳೆ ಪ್ರೊಫೆಸರ್ ಅವರು, ತುಂಬಾ ಚೆನ್ನಾಗಿ ಪಾಠ ಮಾಡ್ತಿದ್ರಂತೆ. ಒಂದ್ ದಿವ್ಸ 5 ಗಂಟೆ ಆಗಿದೆ, ಅವನು ಜವಾನ ಅಂದ್ರೆ ಅಟೆಂಡರ್ ಇರ್ತಾರೆ, ಬಾಗ್ಲಾಕೋರು ಎಲ್ಲ ಬೀಗ ಹಾಕ್ತಿದಾರೆ. ಇವರು ಯೂನಿವರ್ಸಿಟಿಲೆಲ್ಲ ಅಡ್ಡಾಡ್ತಿದ್ದಾರೆ.
ಸೈಕಲ್ ಮೇಲೆ ಹತ್ಕೊಂಡು ಓಡಾಡ್ತಿದಾರೆ ಓಡಾಡ್ತಿದಾರೆ ಏನ್ ಸಾರ್ ಯಾಕೆ ಟೈಮ್ ಆಯ್ತಲ್ಲ, ಇನ್ನೂ ಮನೆಗೆ ಹೋಗಿಲ್ಲ? ನನ್ ಸೈಕಲ್ ಎಲ್ಲ ಹೋಗಿದೆ ಕಣ. ಆ ಸೈಕಲ್ ಮೇಲೆ ಕೂತಿದಾರ ಅವರು, ಅದ್ರಲ್ಲೇ ಓಡಾಡ್ತಿದಾರೆ. ನನ್ ಸೈಕಲ್ ಎಲ್ಲಿ ನಿಲ್ಲಿಸ್ದೆ ಅಂತ ಗೊತ್ತಾಗವಲ್ದು ಕಣ, ಅದಕ್ಕೆ ಹುಡ್ಕಾಡ್ತೀನಿ ಸರ್, ನೀವು ಕೂತಿರೋದೇ ಅದ್ರ ಮೇಲೆ ಕೂತಿರಲ್ಲ ಅಂತ. ಹಂಗೆ ಅಲ್ಲಮ ಪ್ರಭುಗಳದು ಉತ್ಪ್ರೇಕ್ಷೆ ಅಲ್ಲ ಅದು. ಅಂತ ಮರುಗುಳಿಗಳು ಇರ್ತೀವಿ ನಾವು ಯಾವಾಗ್ಲೂ ಒಂದೊಂದ್ಸರಿ, ನಾವು ಒಂದೊಂದ್ಸರಿ ಅಂತ ಮರುಗುಳಿಗಳಾಗಿರ್ತೀವಿ. ಎತ್ತ ನೇರಿ ಎತ್ತ ನರಸುವರು ಅಂದ್ರೆ ಇಲ್ಲಿ ಏನಕ್ಕೆ ಉದಾಹರಣೆ ಕೊಡ್ತಾರ ಅವರು ಅಂದ್ರೆ, ಆತ್ಮ ಬಿಟ್ಟು ದೇಹ ಇಲ್ಲ, ದೇಹ ಬದುಕಿರೋದೇ ಆತ್ಮನಿಂದ, ಆತ್ಮವೇ ಪರಮಾತ್ಮನ ಅಂಶ. ಅಂಥದ್ರಲ್ಲಿ ಪರಮಾತ್ಮನಿಗಾಗಿ ತೀರ್ಥ ಕ್ಷೇತ್ರಗಳು ಅದು ಇದು ಎಲ್ಲ ಕಡೆ ಹುಡುಕಿ ದೇವರುಗಳು ಮಾಡಿ ಏನೋ ಬೇರೆ ಪ್ರಯೋಜನಕ್ಕಾಗಿ ದೇವರುಗಳನ್ನ ಹುಡುಕ್ತಕ್ಕಂತಹ ಅಥವಾ ದೇವರುಗಳನ್ನ ಮಾಡ್ತಕ್ಕಂತಹದ್ದು ನಡೆದಿದೆ ಜಗತ್ತಿನಲ್ಲಿ. ಆದ್ರಿಂದ ನಿಜವಾದ ಪರಮಾತ್ಮ ಅಂತಂದ್ರೆ ನೀನೇ, ನಿನ್ನ ಒಳಗೆ ಇದೆಯಪ್ಪ ಅದು. ವಾಯಕ್ಕೆ ಬಳಲುವರು. ವಾಯಕ್ಕೆ ಬಳಲುವರು ಅಂದ್ರೆ ವಾಯ ಅಂದ್ರೆ ಶೂನ್ಯ, ಅಂದ್ರೆ ಶೂನ್ಯ ಅಂದ್ರೆ ಪರಮಾತ್ಮ ಅಂತ ದೇವರ ಅರ್ಥದಲ್ಲೂ ಬಳಸಿದಾರೆ ಶರಣರು. ಬಯಲು, ಶೂನ್ಯ ಅದೆಲ್ಲ ಪರಮಾತ್ಮನಿಗೆ ಬಳಸಿರುವಂತಹ ಶಬ್ದಗಳು. ಆದ್ರೆ ಇಲ್ಲಿ ವ್ಯರ್ಥವಾಗಿ ಅಂತ ತಗೋಬೇಕು. ವಾಯಕ್ಕೆ ಬಳಲುವರು ಅಂದ್ರೆ ವ್ಯರ್ಥವಾಗಿ ಬಳಲ್ತಾ ಇದ್ದಾರೆ. ಎತ್ತ ನೇರಿ ಎತ್ತ ನರಸುವರು, ಎತ್ತ ಹೋದರಯ್ಯ ಗುಹೇಶ್ವರ. ಅವ್ರ ಜೀವನದಲ್ಲಿ ಏನನ್ನೂ ಸಾಧಿಸಕ್ಕಾಗಲ್ಲ, ಅಂದ್ರೆ ಸುಮ್ಮನೆ ಜೀವನವನ್ನ ವ್ಯರ್ಥ ಮಾಡ್ಕೊಂತಾರೆ ಅನ್ನುವ ಮಾತನ್ನ ಹೇಳ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಎಲ್ಲರೂ ಬಹಳ ಚೆನ್ನಾಗಿ ಹಾಡಿದಿರಿ. ಅದರಲ್ಲೂ ನಮ್ಮ ಬೆಳಗಾವಿಯಿಂದ ಬಂದಂತಹ ಅನ್ನಪೂರ್ಣಕ್ಕ ತುಂಬಾ ಚೆನ್ನಾಗಿ ಹಾಡಿದ್ದಾರೆ. ನಾಳೆ ಬೆಳಿಗ್ಗೆ ಅವ್ರ ಕಡೆಯಿಂದ ಹಾಡಿಸಿ ಅದನ್ನ ಎಲ್ಲ ಜನರಿಗೂ ಕೇಳಿಸೋ ಹಾಗೆ, ಯೂಟ್ಯೂಬಲ್ಲಿ ಯಾರ್ಯಾರು ಸಬ್ಸ್ಕ್ರೈಬರ್ಸ್ ಇರ್ತಾರೆ ಅವರೆಲ್ರಿಗೂ ಸಿಗೋ ಹಾಗೆ ಮಾಡಿ, ಗುರುವಿನ ಬಗ್ಗೆ ಮತ್ತು ಗುರುಪಾದದ ಬಗ್ಗೆ ಎರಡರ ಬಗ್ಗೆನೂ ಬಹಳ ಚೆನ್ನಾಗಿ ಹಾಡು ಹೇಳಿದ್ದಾರೆ. ಅದನ್ನ ನಾಳೆ ಗಮನಿಸಿ ಎಲ್ಲರೂ ಅಂತ ಹೇಳ್ತಾ ಇವತ್ತಿನ ಈ ಪ್ರಾರ್ಥನಾ ಸಭೆಯನ್ನ ಮುಕ್ತಾಯ ಮಾಡೋಣ. ಸರ್ವರಿಗೂ ಶರಣು ಶರಣ.